ನನ್ನ ಹೆಸರು ದಿಲೀಪ್ ಅಂತ, ದಿಲೀಪ್ HK, auto ಚಾಲಕರ ಮಜ್ದೂರ್ ಸಂಘದ ರಾಜ್ಯ ಉಪಾಧ್ಯಕ್ಷರು. ಕಾರಣ, ಈ ಪ್ರತಿಭಟನೆಗೆ ಕಾರಣ ಓಲ್ವೋ, ಊಬರ್, ಟ್ಯಾಕ್ಸಿ ಇವೆಲ್ಲ ಏನು ಅಂತಂದರೆ ಕಾನೂನು ಬಾಹಿರವಾಗಿ ಕೃತ್ಯಗಳನ್ನ ಮಾಡ್ತಿರ್ತಕ್ಕಂಥದ್ದು ಮತ್ತು ಚಲಾವಣೆ ಮಾಡ್ತಿರ್ತಕ್ಕಂಥದ್ದು. ನಾವು ವೈಟ್ ಬೋರ್ಡನ್ನು, ನಮಗೆ ಯೆಲ್ಲೋ ಬೋರ್ಡನ್ನು ಕೊಟ್ಟು ಅವರಿಗೆ ವೈಟ್ ಬೋರ್ಡನ್ನ ಕೊಟ್ಟು ಈ ಒಂದು ಜಿಲ್ಲೆ ಮತ್ತು ರಾಜ್ಯದ ವ್ಯಾಪ್ತಿ ಒಳಗಡೆ ಭಾರಿ ಅನಾನುಕೂಲ ಮಾಡ್ತಿರ್ತಕ್ಕಂಥ ಕೃತ್ಯನ ಎಸಗುತ್ತಿದ್ದಾರೆ ಯಾರು ಈ ಅಗ್ರಿಗೇಟರ್ಗಳು. ಇದರಿಂದ ನಾವು ನಮ್ಮ ಆಟೋ ಡಿಪಾರ್ಟ್ಮೆಂಟು ಎಲ್ಲ ಚಾಲಕರುಗಳು ತತ್ತರಿಸಿ ಹೋಗಿದ್ದೀವಿ. ಕಾನೂನು ಬಾಹಿರವಾಗಿ, ಕಾನೂನಲ್ಲಿ ತಡೆ ಇದೆ. ಇವತ್ತು ನಾಳೆ ನಾಡ್ದು ಯಾವತ್ತು ಜಡ್ಜ್ಮೆಂಟ್ ಬರುತ್ತೋ ಅಲ್ಲಿವರೆಗೂ ಓಡಿಸ್ಬಿಡಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಇವರು ನುಸುಳಿಕೋರರಂಗೆ ಬಂದು ಎಲ್ಲ ಜೀವನದ ಆಟೋ ಚಾಲಕರ ಜೀವನದ ಜೊತೆ ಆಟ ಆಡ್ತಿದ್ದಾರೆ ಇವರು. ಆಮೇಲೆ ಸಾರಿಗೆ ಇಲಾಖೆ ಒಳಗಡೆನೂ ಅಷ್ಟೇ, ನಾವು ಪ್ರತಿಯೊಂದಕ್ಕೂ ಕೂಡ ಟ್ಯಾಕ್ಸ್ ಕಟ್ಟಿ ಕಾನೂನು ಸಹಿತವಾಗಿ ಪ್ರಾದೇಶಿಕ ಏನು ಹೇಳುತ್ತೆ ಅದರ ಮುಖಾಂತರ ಕಾನೂನು ಅಡಿಯಲ್ಲಿ ನಾವು ಚಾಲನೆಯನ್ನು ಮಾಡ್ತಾ ಇದ್ದೀವಿ. ಇವರು ಕಾನೂನು ಬಾಹಿರವಾಗಿ ಚಲಾವಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡನೇದು ಏನು ಅಂತಂದರೆ 1+1 ಇನ್ಸೂರೆನ್ಸ್ ಕಟ್ಟಲ್ಲ, ಎಲ್ಲೋ ಬೋರ್ಡ್ ಇಲ್ಲ, ನಿಖರತೆ ಒಂದು ಮಾಹಿತಿ ಇಲ್ಲ, ಒಂದು ರ್ಯಾಪಿಡೋ ಇದಿಲ್ಲ, ಏನಿಲ್ಲ. ಒಟ್ಟು ಯಾರು ವೈಟ್ ಬೋರ್ಡ್ ತರ್ಬೋದು, ಯಾರು ಲ್ಯಾಗಿನ್ ಮಾಡ್ಕೋಬೋದು, ಯಾರು ಓಡಿಸ್ಬೋದು, ಅರ್ಥ ವ್ಯರ್ಥನೆ ಇಲ್ದಲೇ ಈ ರ್ಯಾಪಿಡೋಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಎಲ್ಲ ಬಡ ಆಟೋ ಚಾಲಕರುಗಳ ಜೀವನ ಅಸ್ತವ್ಯಸ್ತವಾಗಿದೆ ಪ್ರತಿದಿನ ದಿನನಿತ್ಯ. ಮತ್ತು ಸಾರಿಗೆ ಯೋಜನೆ ಕೂಡ ಈ ಕರ್ನಾಟಕ ಸರ್ಕಾರದವರು ಕೆಲವೊಂದು ಯೋಜನೆ ತಂದು ಅದಕ್ಕೂ ಕೂಡ ಚಾಲಕರಿಗೆ ಒದೆಗಳು ಬಿದ್ದಿದೆ. ಅದರೊಳಗಡೆ ಹೆಂಗೋ ಕುಟುಂಬ ಸಮೇತವಾಗಿ ನಾವು ದುಡ್ಕೊಂಡು ಏನೋ ಸಣ್ಣ ಪುಟ್ಟದ್ದು ಜೀವನ ಮಾಡ್ತಾ ಇರ್ತೀವಿ. ಅದರೊಳಗಡೆ ಈ ಅಗ್ರಿಗೇಟರ್ಗಳಂಥ ಕಂಪ್ನಿಗಳು ಲಗ್ಗೆ ಇಟ್ಟು ನಮ್ಮ ಜೀವನನ ಅಸ್ತವ್ಯಸ್ತ ಮಾಡಿದೆ ಕರ್ನಾಟಕ ರಾಜ್ಯದಲ್ಲಿ. ಅದು ಕಾನೂನು ಬಾಹಿರವಾಗಿ ಮಾಡ್ತಿರ್ತಕ್ಕಂಥದ್ದು. ನಾವು ಸರ್ಕಾರಕ್ಕೆ ಮನವಿ ಏನು ಮಾಡ್ತಾ ಇದ್ದೇವೆ ಅಂದರೆ, ಇಲ್ಲ ಕಾನೂನು ಸಹಿತವಾಗಿ ಸಾರಿಗೆ ಇಲಾಖೆ ಒಳಗಡೆ ಏನು ಕಾನೂನಿದೆ ಆ ಕಾನೂನು ಸಹಿತವಾಗಿ ಚಲಾವಣೆ ಮಾಡ್ಲಿಕ್ಕೆ ಹೇಳಿ, ಇಲ್ಲ ಅಂತಂದರೆ ನಮಗೂ ವೈಟ್ ಬೋರ್ಡ್ ಕೊಡಿ, ಎಲ್ಲೋ ಬೋರ್ಡ್ ಬೇಡ ಅನ್ನೋ ಒಂದು ಮಾಹಿತಿಯನ್ನು ನೇರವಾಗಿ ನಾನು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೇನೆ.
ಈ ಚಳವಳಿ ಹಾಸನ ಜಿಲ್ಲಾದ್ಯಂತ ಮಾಡ್ತಾ ಇದ್ದಾರಾ?
ಇದು ಜಿಲ್ಲಾದ್ಯಂತ ಮಾಡ್ತಾ ಇದ್ದೇವೆ.
ಇವತ್ತು ಹಾಸನದಲ್ಲಿ ಮಾತ್ರ ಮಾಡ್ತಾ ಇದ್ದಾರೆ.
ಇವತ್ತು ಹಾಸನ ನಗರ ವ್ಯಾಪ್ತಿಯಲ್ಲಿ ಮಾತ್ರ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ 8 ತಾಲೂಕು 21 ಹೋಬಳಿ ಮಟ್ಟವನ್ನು ಸೇರಿಸ್ಕೊಂಡು ಮಾಡುವ ಇದೆಲ್ಲರೂ ನಿಲ್ಲಿಲ್ಲ ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಮನವಿಯನ್ನು ಸ್ವೀಕರಿಸಿ ಇದಕ್ಕೆ ತಕ್ಷಣ ನ್ಯಾಯ ನಮ್ಮ ಆಟೋ ಚಾಲಕರಿಗೆ ಕೊಡಿಸಲಿಲ್ಲ ಅಂದಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಹಾಸನ ಜಿಲ್ಲಾದ್ಯಂತ ಅಂದರೆ 8 ತಾಲೂಕಾಗಿರ್ಬೋದು, 21 ಹೋಬಳಿ ಮಟ್ಟದಲ್ಲೂ ಕೂಡ ಅತಿ ಬೃಹದಾಕಾರವಾಗಿ ಒಂದು ಮೆರವಣಿಗೆಯ ಮುಖಾಂತರ ಒಂದು ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ.
ಮತ್ತು ಕೆಲವು ಆಟೋ ಓಡಾಡ್ತಾ ಇದೆ ನಿಮ್ಮ ಕರೆಗೆ.
ಯಾರು ಅವರು ನಮ್ಮ ಆಟೋ ಹಾಸನದವರೇ ಅಲ್ಲ. ಈಗ ಯಾವ ಮೊನ್ನೆ ನೀವು ನಿಮ್ಮ ಪತ್ರಿಕಾ ಮಿತ್ರರಲ್ಲಿ ಗಮನ ಇರಲಿ, ಮೊನ್ನೆ ಬೆಂಗಳೂರಲ್ಲಿ ಒಬ್ಬರು ಮಾಂತೇಶ್ ಅಂತ ಒಂದು ಆಟೋ ಹಿಡಿದ್ರು. ಅವನಿಗೆ ಕನ್ನಡನೇ ಬರಲ್ಲ.
ಎಲ್ಲಿಂದಲೋ ಬಂದಂಥವನಿಗೆ ಈ ಮಧ್ಯವರ್ತಿಗಳು ಅವರಿಗೆ ಆಟೋ ಕೊಡಿಸಿ ಅದರಲ್ಲಿ ಆ್ಯಪ್ನ ಡೌನ್ಲೋಡ್ ಮಾಡಿ ಕೊಡ್ತಾ ಅಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಹಾಸನದಲ್ಲಿ ಯಾರು ಇದ್ದೀವಿ, ಇವ್ರು 4000 ಆಟೋ ಚಾಲಕರು ನಾವೇನಿದ್ದೀವಿ, ನಾವು ಯಾರೂ ಕೂಡ ಅಗ್ರಿಗೇಟರ್ನ ಆ್ಯಪ್ ಡೌನ್ಲೋಡ್ ಮಾಡಿಲ್ಲ. ಇಲ್ಲಿ ಹೊರಗಡೆಯಿಂದ ಬಂದಂಥವ್ರು ಅವ್ರಿಗೆ ಹೇಳಿ ಅವರಿಗೆ ಗಾಡಿ ಕೊಡಿಸಿ ನೀವು ಆ್ಯಪ್ ಮಾಡಿ ಮುಂದೆ ನೋಡುವ ಅನ್ನೋ ಒಂದು ಹುನ್ನಾರ ಮಾಡ್ತಾ ಇದ್ದಾರಲ್ಲ ಕಾನೂನು ಬಾಹಿರವಾಗಿ, ಅವರು ಆ ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ. ಆಟೋಗಳು ರ್ಯಾಪಿಡೋ ಓಡಿಸ್ತಿಲ್ಲ ಅಂತ ನಾವು ಮಾತಾಡ್ತಿಲ್ಲ, ಓಡಿಸ್ತಾ ಇದ್ದಾರೆ. ಬಟ್ ಅವ್ರು ಯಾರು ಕೂಡ ನಮ್ಮ ಹಾಸನ ಜಿಲ್ಲೆಗೆ ಆಗಿರಲಿ, ತಾಲೂಕಿಗೆ ಆಗಿರಲಿ, ನಮ್ಮ ಆಟೋ ಚಾಲಕ ಯೂನಿಯನ್ಗೆ ಆಗಿರಲಿ ಸಂಬಂಧಪಟ್ಟಿಲ್ಲ. ಅವರು ಯಾರು ಹೊರಗಡೆಯವರು.
ಈಗ ಆಟೋ ಓಡಿಸ್ತಾ ಇದಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅವ್ರ ಬಗ್ಗೆ ಅವ್ರು ಆಲ್ರೆಡಿ ಕಾನೂನು ಕ್ರಮ ಕೈಗೊಂಡಾಯಿತು, ಅವ್ರ ಬಗ್ಗೆ ಕೂರ್ಸಿ ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಆದರೆ ಕಾನೂನು ಅಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ ಅಂತಲೂ ಕೂಡ ನಾವು ಹೇಳಿದ್ದೀವಿ. ಕಾನೂನು ಬಾಹಿರವಾಗಿ ನಾವು ಯಾವುದೂ ಮಾಡಿಲ್ಲ, ಕಾನೂನು ಸಹಿತವಾಗಿ ನಿಮಗೆ ನಾವು ಕೆಲಸ ಮಾಡಬೇಕಾಗತ್ತೆ ಅಂತಲೂ ಕೂಡ ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ.
ಹಾಸನದಲ್ಲಿ ಒಂದೇ ಸಂಘಟನೆ ಇದೆಯಾ, ಬೇರೆ ಬೇರೆ ಇದೆಯಾ ಆಟೋ ಸಂಘದ್ದು?
ಹಾಸನಲ್ಲಿ ಎರಡು ಸಂಘಟನೆ ಇದೆ, ಅದರಲ್ಲಿ ಆಟೋ ಚಾಲಕರ ಮಜ್ದೂರ್ ಸಂಘನ ಸಂಘಟನೆ ಕೂಡ ಕೆಲಸ ಮಾಡ್ತಾ ಇದೆ.
ಹಾಂ ಹಾಂ, ಎರಡು ಸಂಘಟನೆ ಸೇರಿ ಇವತ್ತು ಮಾಡ್ತಾ ಇದ್ದೀರಾ ಏನು?
ಸೇರಿ ಸಹಯೋಗ ಮಾಡ್ತಾ ಇದೀವಿ. ಇವತ್ತು ಏನು ಮಾಡ್ತಿದ್ದಾರೆ ಅಂದ್ರೆ ಸಾರಿಗೆ ಇಲಾಖೆಯವರು ನಮ್ಮ ಆಟೋ ಚಾಲಕರಿಗೆ ಒಂದು ಮೀಟರ್ ಸೀಲ್ ಇಲ್ಲ ಅಂದ್ರೆ ಫೈನ್ ಹಾಕ್ತಾರೆ, 10,000 15,000 ಫೈನ್ ಹಾಕ್ತಿದ್ದಾರೆ. ಆದ್ರೆ ಕಾನೂನು ವಿರುದ್ಧವಾಗಿ, ಆದೇಶವಾಗಿ ವಿರುದ್ಧವಾಗಿ ಓಡಿಸ್ತಿರೋ ಬೈಕ್ ಟ್ಯಾಕ್ಸಿ ಮೇಲೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಹೀಗೆ ಆದ್ರೆ ಸಾರಿಗೆ ಇಲಾಖೆ ಅಧಿಕಾರಿಗಳು ನೇರವಾಗಿ ಎಚ್ಚರಿಕೆ ಕೊಡ್ತೀವಿ ಕೇಳಿ. ಇನ್ನೊಂದು ಸಲ ಏನಾದ್ರು ನಾವು ಬೈಕ್ ಟ್ಯಾಕ್ಸಿಗಳು ಹಿಡಿಯೋದಲ್ಲ, ನಾವು ಆಟೋಗಳೇನು ಹಿಡಿದ್ರೆ 4,000 ಜನ RTO office ಮುತ್ತಿಗೆ ಹಾಕಂತ ಕೆಲಸ ಮಾಡೇ ಮಾಡ್ತೀವಿ. ಅದಂತೂ ಯಾವುದೇ ಡೌಟ್ ಇಲ್ಲ. ಯಾಕೆಂದ್ರೆ ಸಾರಿಗೆ ಇಲಾಖೆ ಮನವಿ ಕೊಟ್ಟಾಗಿದೆ, DC ಅವ್ರಿಗೆ ಮನವಿ ಕೊಟ್ಟಾಗಿದೆ, ಇನ್ನು ಯಾರಿಗೆ ಮನವಿ ಕೊಡಬೇಕು? ಈಗ ಹೈಕೋರ್ಟ್ ಆದೇಶ ಅಂದ್ರೆ ನ್ಯಾಯಾಲಯ ದೇವಸ್ಥಾನ ಇದ್ದಂಗೆ ಎಲ್ಲ ಪ್ರಜೆನೂ ಪಾಲಿಸಬೇಕು ಅಂತ ಕಾನೂನಿದೆ.
ನಾವು ಯಾರನ್ನು ಕೇಳ್ಕೋಬೇಕು?
ಇವ್ರು ಯಾಕೆ ಪಾಲಿಸ್ತಿಲ್ಲ? ಹಾಗಾದ್ರೆ ಕಂಟೆಂಟ್ ಆಫ್ the court ಇವ್ರ ಮೇಲೆ ಕೇಸ್ ಹಾಕ್ಬೋದಲ್ವಾ? ಬೈಕ್ ರೈಡರ್ ಮೇಲೂ ಹಾಕ್ಬೋದು, ಬೈಕ್ ಮೇಲೂ ಕೇಸ್ ಹಾಕ್ಬೋದು. ಏಕೆಂದ್ರೆ ಒಬ್ಬ ಸಾರ್ವಜನಿಕ ಯಾವ್ದಾರ ಒಂದು ಕೇಸಲ್ಲಿ ತಪ್ಪು ಹಾಕ್ಸ್ಕೊಂಡು ಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ರೆ ಇಮಿಡಿಯೇಟ್ ಹೋಗಿ ಅರೆಸ್ಟ್ ಮಾಡ್ತಾರೆ. ಇವ್ರ ಮೇಲೆ ಯಾಕೆ ಆದೇಶ, ಇವ್ರ ಮೇಲೆ ಯಾಕೆ ಕಾನೂನು ಕ್ರಮ ಕೈಗೊಳ್ತಿಲ್ಲ? ನಮಗೆ ಅದು ಪ್ರಶ್ನೆ ಕಾಡ್ತಿದೆ. ಇಲ್ಲ ಅಕಸ್ಮಾತ್ ಅವ್ರು ಓಡಿಸೋಂಥ ಪರ್ಮಿಷನ್ ಕೊಟ್ಟರೆ ದಯವಿಟ್ಟು ಹೇಳ್ಬಿಡಿ ನಮಗೆ. ಅವ್ರು ಓಡಿಸ್ತಾರಪ್ಪ, ನೀವೇನು ತೊಂದರೆ ಕೊಡೋಕೆ ಹೋಗ್ಬೇಡಿ, ಅವ್ರಿಗೇನು ಮಾಡೋಕೆ ಹೋಗ್ಬೇಡಿ, ನಮ್ಮ ಇಲಾಖೆಯಿಂದ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ಸುಮ್ಮನೆ ಇವರು ಏನಿಲ್ಲ ಎಂತಿಲ್ಲ, ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ. ನಮಗೇನೋ ಇವರು ರ್ಯಾಪಿಡೋ ಓಲಾ ವರ್ಕ್ ಕಂಪ್ನಿ ಶಾಮೀಲಾಗಿದ್ದಾರೆ ಅನ್ನೋ ನಂಬಿಕೆ ಇದೆ ಸರ್. ಯಾಕೆಂದ್ರೆ ಇದು ನಮಗೆ ಸ್ಪಷ್ಟನೆ ಬೇಕು. ಯಾಕೆಂದ್ರೆ ಆಲ್ರೆಡಿ ಬೆಂಗಳೂರು ಆಲ್ರೆಡಿ ಆಟೋ ಚಾಲಕರ ಪರಿಸ್ಥಿತಿ ಏನಾಗಿದೆ ಕರ್ನಾಟಕ ರಾಜ್ಯ ಅಂತ ಎಲ್ಲರಿಗೂ ತಮ್ಮ ಮಾಧ್ಯಮ ಮುಖಾಂತರ ತಿಳಿಸಿದ್ದಾರೆ ಆಲ್ರೆಡಿ. ಇವರು ಏನೇ ಎಷ್ಟು ಸಲ ಮನವಿ ಕೊಟ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಇವತ್ತು ಏರ್ಪೋರ್ಟ್ನ ಪರಿಸ್ಥಿತಿ ಚಾಲಕರು ಅನ್ನ ತಿನ್ನಕ್ಕಾಯ್ತಲ್ಲ, ಆ ಮಟ್ಟಕ್ಕೆ ಮಾಡಿದ್ದಾರೆ ಅಗ್ರಿಗೇಟರ್ಗಳು. ಇವತ್ತು ಏರ್ಪೋರ್ಟ್ನ ಟ್ಯಾಕ್ಸಿ ವಾಲಾಗಳು ಲಕ್ಷಾಂತರ ರೂಪಾಯಿ, 10 ಲಕ್ಷ ಗಾಡಿಗೆ 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿ ಪ್ರತಿ ತಿಂಗಳು EMI ಕಟ್ಟಬೇಕು, ಅವ್ರ ಹೆಂಡ್ರು ಮಕ್ಕಳು ಸಾಕಬೇಕು. ಹಳ್ಳಿ ಕಡೆಯಿಂದ ಹೋಗಿ ಬೆಂಗಳೂರು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ. EMI ದೂರದ ಮಾತು ಸ್ವಾಮಿ, ರೆಕಾರ್ಡ್ ಬರೀ 20,000 ಕಟ್ಟಬೇಕು ಸ್ವಾಮಿ ಒಂದು ಎಲ್ಲೋ ಬೋರ್ಡ್ ವಾಹನಕ್ಕೆ. ವೈಟ್ ಬೋರ್ಡಿಗೆ 5,000 ಕಟ್ಟಬೇಕು, ಎಲ್ಲೋ ಬೋರ್ಡ್ ವಾಹನಕ್ಕೆ 20,000 ಕಟ್ಟಬೇಕು. ಇವತ್ತು ಅವರ ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ ಅವತ್ತಿನ ದಿನದ ಒಂದು ದಿನಚರಿಗೆ ಮಾತ್ರ ಸೀಮಿತ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಚಾಲಕರು ಇವತ್ತು ಬದುಕ್ತಿದ್ದೀವಿ. ಇದನ್ನೆಲ್ಲರ ಮುಂದಿನ ದಿನಗಳಲ್ಲಿ ಇದನ್ನು ಹಾಸನ ಜಿಲ್ಲಾದ್ಯಂತ ಇದನ್ನು ಬಹಿಷ್ಕರಿಸ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಆನಂದ್ ಅವ್ರು ಹೇಳ್ದಂಗೆ ಉಗ್ರ ಹೋರಾಟ ಮಾಡಬೇಕು.
ಇವತ್ತು ಏನಾಗಿದೆ ಅಂತಂದ್ರೆ ಈಗ ಆನಂದ್ ಅಂತ ಆಟೋ ಚಾಲಕರ ಮಜ್ದೂರ್ ಸಂಘ ಹಾಸನ,
ನಿಮ್ಮ ಹೆಸರು? ನಿಮ್ಮ ಹೆಸರು? ಆನಂದ್ ಅಂತ. ಹೌದಾ?
ಉಪಾಧ್ಯಕ್ಷ.
ನಿಮ್ಮ ಸಂಘಟನೆ ಹೆಸರು?
ಆಟೋ ಚಾಲಕರ ಮಜ್ದೂರ್ ಸಂಘ ಹಾಸನ.